ವೀಕ್ಷಕರೇ, ಹೊಸಪೇಟೆ ಗ್ರಾಮ ಪಂಚಾಯಿತಿಯ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾದ ಮಂಜುನಾಥ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಓಕೆ, ತಮ್ಮ ಪರಿಚಯ ಆಗಲಿ ಸರ್.
ನಮ್ಮ ಹೆಸರು ಎಚ್.ಕೆ. ಮಂಜುನಾಥ್ ಅಂತೇಳಿ, ಹೊಸಪೇಟೆ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ಹೊಸಪೇಟೆ ಗ್ರಾಮ ಪಂಚಾಯತ್ ಹೊಸಪೇಟೆಯಿಂದ ಸ್ಪರ್ಧಿಸಿದ್ದೇನೆ.
ಸ್ಪರ್ಧಿಸಿ.
ಸ್ಪರ್ಧಿಸಿ ಜಯಶೀಲರನ್ನಾಗಿದ್ದೇನೆ. ಹಾಗೂ ನನ್ನ ಮತ ಕೊಟ್ಟು ಎಲ್ಲ ನನ್ನ ಊರಿನ ಜನರಿಗೂ ಅಭಿನಂದನೆಗಳು ಹಾಗೂ ಜೆಡಿಎಸ್ ಮುಖಂಡರಿಗೂ ಅಭಿನಂದನೆಗಳು.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಶಾಸಕರು ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಎಲ್ಲ ಥರದ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಶಾಸಕರು. ಅವರು ಕೂಡ ಧನ್ಯವಾದಗಳು ತಿಳಿಸುತ್ತೇನೆ.
ನೀವು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣ ಏನು ಸರ್?
ನಮ್ಮ ರಾಜಕಾರಣ ಬಂದು ನಮ್ಮ ಊರಲ್ಲಿ ಸುಮಾರು ಸಮಸ್ಯೆಗಳಿವೆ. ಸಮಸ್ಯೆಗಳು ನಾವು ಹೋಗ್ಲಾಡಿಸ್ಬೇಕಂದ್ರೆ ನಮಗೊಂದು ವೇದಿಕೆ ಬೇಕಾಗಿತ್ತು. ಆ ವೇದಿಕೆಗೋಸ್ಕರ ನಾವು ರಾಜಕಾರಣಕ್ಕೆ ಬರಬೇಕಾಗಿತ್ತು. ಅದು ಜನರು ಗುರುತಿಸಿ ಮತ ಕೊಟ್ಟಿದ್ದಾರೆ. ನಾವು ಮುಂದೆ ಬರೋಂಥ ಸರ್ಕಾರದಿಂದ ಅನುದಾನಗಳನ್ನು ಕರೆಕ್ಟಾಗಿ ನಾವೆಲ್ಲ ಇದು ಮಾಡ್ಕೊಂಡು ಅದನ್ನೆಲ್ಲ ಜನಕ್ಕೆ ನೇರವಾಗಿ ಒದಗಿಸ್ಕೊಡ್ಬೇಕಂತ ನಮ್ಮದೊಂದು ಯೋಜನೆ ಇದೆ.
ಮತ್ತು ಇವ ಹೊಸ ವರ್ಷ ಬರ್ತಿದೆ, ಯಾವ ರೀತಿ ಶುಭಾಶಯ ಕೋರ್ತೀರಾ ಸರ್?
ಆ ಹೊಸ ವರ್ಷದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯ ನಮ್ಮ ಎಲ್ಲ ಊರಿನ ಮತದಾರರಿಗೂ ಶುಭಾಶಯ ತಿಳಿಸಲು ಇಷ್ಟಪಡ್ತೇನೆ.
ಸರ್, ಮೂಲಭೂತವಾಗಿ ನೀವು ಕಂಡಂಗೆ ಈ ಊರಲ್ಲಿ ಏನಾದರೂ ಸಮಸ್ಯೆ ಇದೆಯಾ?
ಇದೆ, ರೋಡ್ ಇದೆ, ರೋಡುಗಳಿದೆ, ಚರಂಡಿಗಳಿದೆ, ಸ್ವಲ್ಪ ಮನೆಗಳು ಪ್ರಾಬ್ಲಮ್ ಇದೆ ಪಾಪ ಬಡವರದು. ಆಲ್ಮೋಸ್ಟ್ ಮೇಲ್ಗಡೆ ಎಲ್ಲ ಕಾಲೋನಿಗಳಲ್ಲಿ ಮನೆಗಳು ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ಸ್ ಇದೆ.
ಏನು ಮಾಡ್ತೀರಾ ಮುಂದಿನ ದಿನದಲ್ಲಿ?
ಮುಂದಿನ ದಿನದಲ್ಲಿ ಸರ್ಕಾರದಿಂದ ಬರೋಂಥ ಅನುದಾನ ಕರೆಕ್ಟಾಗಿ ನಾವು ಸದ್ಬಳಕೆ ಬಳಸ್ಕೊಂಡು ಅದನ್ನು ನಮ್ಮ ಜನಕ್ಕೆ, ಬಡವರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಫ್ರೆಂಡು ಮಂಜುನಾಥ್ ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ನಮ್ಮ ಬಾಲ್ಯ ಸ್ನೇಹಿತರು. ಅವರೇ ಓಪಾಗಿ ನಿಲ್ಲಿಸಿ, ನೀನು ನಿಂತ್ಕ, ನಾವು ಬರೀ ಇರ್ತೀವಿ, ಸಪೋರ್ಟಿವ್ ಆಗಿರ್ತೀನಿ, ಎಲ್ಲ ಥರವಾಗಿ ಸಪೋರ್ಟ್ ಮಾಡಿದ್ದಾರೆ. ಅವರು ಅಭಿನಂದನೆ ನಾನು ತಿಳಿಸೋಕೆ ಇಷ್ಟಪಡ್ತೇನೆ. ಎಚ್.ವಿ. ಮಂಜುನಾಥ್ ಅಂತೇಳಿ ಅವರ ಹೆಸರು.
Okay, thank you.